ದೇಶದ ವಿವಿಧ ಭಾಗಗಳಲ್ಲಿ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಭಾರತಾಂಬೆ ರಕ್ಷಣೆಗಾಗಿ ದುಡಿದು ಇದೀಗ ನಿವೃತ್ತಿ ಹೊಂದಿ ಏಕಕಾಲದಲ್ಲಿ ಜಿಲ್ಲೆಗೆ ಆಗಮಿಸಿದ 14 ಯೋಧರನ್ನ ನಗರದಲ್ಲಿಂದು ಹಾಸನ ಜಿಲ್ಲಾ ಬಿಎಸ್ಎಫ್ ನಿವೃತ್ತ ಯೋಧರ ಸಮೂಹದಿಂದ ಬೈಕ್ ರ್ಯಾಲಿ ಮೂಲಕ ಅದ್ದೂರಿ ಮೆರವಣಿಗೆಯೊಂದಿಗೆ ಆತ್ಮೀಯವಾಗಿ ಸ್ವಾಗತಿಸಿ ಗೌರವಿಸಲಾಯಿತು. ನಗರದ ಹೇಮಾವತಿ ಪ್ರತಿಮೆ ಬಳಿ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತ ನಂತರ ವಾಪಸ್ಸಾದ 14 ಯೋಧರನ್ನ ತೆರೆದ ವಾಹನದಲ್ಲಿ ಮೆರವಣಿಗೆ ನಡೆಸಲಾಯಿತು. ಅಲ್ಲದೆ ದಾರಿಯುದ್ದಕ್ಕೂ ನಾಗರಿಕರು ಪುಷ್ಪವೃಷ್ಟಿಯೊಂದಿಗೆ ಅವರನ್ನ ಸ್ವಾಗತಿಸಿ ದೇಶಪ್ರೇಮ ಮೆರೆದರು. ಜಯಘೋಷಗಳೊಂದಿಗೆ ಸಾಗಿ ಬಂದ ವೀರ ಯೋಧರ ಅದ್ದೂರಿ ಮೆರವಣಿಗೆ ನಂತರ ಎನ್ಆರ್ ವೃತ್ತದ ಮುಖಾಂತರ ಜಿಲ್ಲಾಧಿಕಾರಿಯವರ ಕಚೇರಿ ಹಾಗೂ ಡೈರಿ ವೃತ್ತದ ಮುಖಾಂತರ ಹಾಯ್ದು ಕೆಂಚಟಹಳ್ಳಿಯಲ್ಲಿರುವ ನಿವೃತ್ತ ಅರೆಸೇನಾ ಪಡೆಯ ಭವನಕ್ಕೆ ತಲುಪಿತು. ರ್ಯಾಲಿಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದ್ದು ಯೋಧರನ್ನ ಸನ್ಮಾನಿಸಲಾಯಿತು.
बोलो भारत माता की! बोलो भारत माता की! बोलो भारत माता की!
ಈ ಸಂದರ್ಭದಲ್ಲಿ ಹಾಸನ ಜಿಲ್ಲಾ ಅರೆಸೇನೆ ಪಡೆಯ ನಿವೃತ್ತ ಯೋಧರು ಸೇರಿದಂತೆ ಇತರರು ಭಾಗವಹಿಸಿದರು.